ಅಪ್ಪ, ನನ್ನ ಸ್ಕೂಲಾಗ ಫೀಸ್ ಕೇಳಕತ್ತಾರ, ಕೊಳ್ಳಿಲ್ಲ ಸ್ಕೂಲಿಗೆ ಕರ್ಕೊಳಲ್ಲ ಅಂತ.
ಹೌದಾ? ಈಗ ನೀ ಸ್ಕೂಲಿಗೆ ಹೋಗು, ನಾ ಸ್ಕೂಲ್ನಾಗ ಬಂದು ಮಾತಾಡ್ತೀನಿ. ಮಕ್ಕಳು ಸ್ಕೂಲ್ ಫೀಸ್ ಕೇಳಕತ್ತಾರ. ನನ್ನ ಪಗಾರದಾಗ ನನ್ನ ಮನೆತನ ನಡ್ಸೋಕೆ ಆಗವಲ್ತು. ಈಗ ಸ್ಕೂಲ್ ಫೀಸ್ ಕಟ್ಬೇಕಲ್ಲ, ಅದ ದೊಡ್ಡ ಚಿಂತೆ ಆಗ್ಬಿಟ್ಟೈತೆ. ನಾನು ಏನು ಮಾಡಲಿ?
ನಾನು ಅವತ್ತೇ ಹೇಳ್ದೆ ನಿಮಗೆ, ಗೌರ್ಮೆಂಟ್ ಸ್ಕೂಲಿಗೆ ಹಾಕೋಣ, ಪ್ರೈವೇಟ್ ಸ್ಕೂಲಿಗೆ ಬೇಡ ರೀ, ನಮ್ಮ ಕೈಲಿ ಫೀಸ್ ಕಟ್ಟೋಕ್ಕಾಗಲ್ಲ ಅಂತ. ನನ್ನ ಮಾತೇ ಕೇಳಲಿಲ್ಲ ನೀವು. ಇರಿ ಒಂದು ನಿಮಿಷ. ತಗೊಳ್ರಿ, ಸ್ಕೂಲ್ ಫೀಸ್ ಕಟ್ರಿ.
ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು ನಿನಗೆ?
ನಮ್ಮ ಸರ್ಕಾರದವರು ಗೃಹಲಕ್ಷ್ಮಿ ಯೋಜನೆ ಅಂತೇಳಿ ತಿಂಗಳ 2000 ಹಾಕ್ತಾ ಇದ್ರಲ್ಲ, ಅದನ್ನು ಬಳಸಲಾರ್ದ ಹಂಗೆ ಇಟ್ಟಿದ್ದೆ. ಅದು ಇವತ್ತು ನನ್ನ ಮಕ್ಕಳು ಸ್ಕೂಲ್ಗೋಸ್ಕರ ಯೂಸ್ ಆಗ್ತಾ ಇದೆ.
ಈ ಸರ್ಕಾರದವರು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಮ್ಮಂಥ ಬಡವ್ರಿಗೆ ಭಾಳ ಅನುಕೂಲ ಮಾಡಿಕೊಟ್ರ ನೋಡು.